Gadag ಸಮೀಪದ ತಿಮ್ಮಾಪುರ ಗ್ರಾಮದ ಶ್ರೀ ಕರಿಯಮ್ಮ ದೇವಿ ಸಮುದಾಯ ಭವನದಲ್ಲಿ State Lead Bank Canara Bank Bengaluru ಹಾಗೂ Lead Bank Gadag RO Canara Bank office Bagalkot ಹಾಗೂ ಕೆನರಾ ಬ್ಯಾಂಕ್ ಹಾರ್ಲಾಪುರ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಹಣಕಾಸಿನ ಆರ್ಥಿಕ ಸೇರ್ಪಡೆ ಕುರಿತು ಗ್ರಾಹಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು.
ಕುಟುಂಬದಿಂದ ಅವರಿಗೆ ನಮನಗಳು. Thank you.
ಕಾರ್ಯಕ್ರಮವನ್ನು State Lead Bank Bengaluru general manager Bhaskar Chakravarthy, general manager Jyothi ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಬ್ಯಾಂಕುಗಳು ಹಣಕಾಸು ವ್ಯವಹಾರ ಮಾಡುವುದರ ಜೊತೆಗೆ ಭಾರತ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ತನ್ನ ಅನೇಕ ಯೋಜನೆಗಳನ್ನು ಸಾಮಾನ್ಯ ಜನರಿಗೆ ತಲುಪಿಸುವ ಕೆಲಸವನ್ನ ನಮ್ಮ ಬ್ಯಾಂಕುಗಳು ಮಾಡುತ್ತಿವೆ. ರಾಜ್ಯದಲ್ಲಿ 6,000 ಗ್ರಾಮ ಪಂಚಾಯಿತಿಗಳು ಇವೆ. ಈ ಎಲ್ಲಾ ಗ್ರಾಮದ ಬ್ಯಾಂಕ್ ಗ್ರಾಹಕರಿಗೆ ಹಣಕಾಸಿನ ಆರ್ಥಿಕ ಸೇರ್ಪಡೆ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮ ಪ್ರಾರಂಭಿಸಿದ್ದು, ಈ ಅಭಿಯಾನದ ಇನ್ನು 3 ತಿಂಗಳುಗಳ ಕಾಲ ನಿರಂತರವಾಗಿ ನಡೆಯುತ್ತಿದೆ ಎಂದರು.
ನೀವು ನನ್ನ ಕ್ಷಮಿಸಿರಿ. ಅದೇ ಏನೋ ನೆನಪು, ಬೇರೆ ಏನೋ ನೆನಪು ಮಾಡಿ ಬರೋಕ್ಕೆ ಅದು ಲೇಟ್ ಆಗಿದೆ. ಸ್ವಲ್ಪ ನಾನು ಕ್ಯಾಲ್ಕುಲೇಷನ್ ಸ್ವಲ್ಪ ಲೇಟ್ ಆಗಿದೆ, ರಾಂಗ್ ಆಗಿದೆ, ಅದಕ್ಕೆ ಸ್ವಲ್ಪ ಲೇಟಾಗಿ ಬಂದಿದ್ದೇನೆ. ಸೊ ಎಲ್ಲರಿಗೆ ನಾನು ಸ್ವಲ್ಪ ಏನೋ ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿದ್ದ ನಮ್ಮ ಪಂಚಾಯತ್ ಪ್ರೆಸಿಡೆಂಟ್.
ಬಳಿಕ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಗದಗ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಸಂತೋಷ್ ಕುಮಾರ್ ಅವರು ಮಾತನಾಡಿ, ಬ್ಯಾಂಕ್ ಸಾಲ ಸೌಲಭ್ಯಗಳನ್ನು ನೀಡುವುದರ ಜೊತೆಗೆ ಬಡ ರೈತರಿಗೆ, ಕೂಲಿಕಾರರಿಗೆ, ಸಾಮಾನ್ಯ ವರ್ಗದ ಜನರಿಗೆ ಸರ್ಕಾರ ಜಾರಿಗೆ ತಂದಿರುವ ಸಾಮಾಜಿಕ ಭದ್ರತಾ ಯೋಜನೆಗಳಾದ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಭೀಮಾ ಸುರಕ್ಷಾ ವಿಮೆ ಯೋಜನೆ ನೀಡುತ್ತಿದೆ ಎಂದರು. ರೈತ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷ ಯಲ್ಲಪ್ಪ ಹೆಚ್ ಬಾಬರಿ ಮಾತನಾಡಿ, ಬ್ಯಾಂಕುಗಳು ಗ್ರಾಹಕರ ಹಿತ ಕಾಪಾಡುವ ಕೆಲಸವನ್ನ ಮಾಡುತ್ತವೆ. ಬ್ಯಾಂಕಿನಲ್ಲಿ ಸಾಲ ಸೌಲಭ್ಯಗಳನ್ನು ಪಡೆಯಬೇಕು ಹಾಗೂ ಅತಿ ಕಡಿಮೆ ಬೆಲೆಗೆ ಸಿಗುವ ವಿಮಾ ಪಾಲಿಸಿ ಮಾಡಿಸಿ ಜೀವನವನ್ನ ಆರ್ಥಿಕವಾಗಿ ಭದ್ರತೆ ಮಾಡಿಸಿಕೊಡಬೇಕು ಎಂದು ಹೇಳಿದರು.
ಬೆಂಗಳೂರಿಂದ SLBC ಇಂದ ನಮ್ಮ GM ಸಾಹೇಬರು ಬರ್ತಾ ಇದ್ದಾರೆ ಅಂತಂದ್ರೆ ನಾವು ಏನಾದ್ರೂ ಮಾಡಿ ಸರ್, ಇಲ್ಲ ಸರ್, ಎಲ್ಲ ಕಾಯ್ತಿದ್ದಾರೆ ಸರ್, ಈವನ್ ಒಬ್ರು ಕೂಡ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ಮಧ್ಯಾಹ್ನದಿಂದನೂ ಒಬ್ರು ನಾನು ನೋಡ್ತಾ ಇದ್ದೀನಿ, ಒಬ್ರು ಹೊರಗೆ ಹೋಗಿಲ್ಲ. ಸರ್ ಬರ್ಲಿ ಸರ್ ಬರ್ಲಿ ಅಂತ ಕಾಯ್ತಿದ್ದಾರೆ. ಫಸ್ಟ್ ಆಫ್ ಆಲ್ ನಿಜವಾಗ್ಲೂ ಕೂಡ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ತಿಮ್ಮಾಪುರದ ಜನತೆ ಪರವಾಗಿ ಹಾಗೂ ಗದಗ ಡಿಸ್ಟ್ರಿಕ್ಟಿನ ಲೀಡ್ ಬ್ಯಾಂಕ್ ಪರವಾಗಿ ಹಾಗೂ ಕೆನರಾ ಬ್ಯಾಂಕ್ ಎಲ್ಲ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಇನ್ನು ಈ ಸಂದರ್ಭದಲ್ಲಿ ತಿಮ್ಮಾಪುರ ಗ್ರಾಮಕ್ಕೆ ರಾಷ್ಟ್ರೀಕೃತ ಬ್ಯಾಂಕ್ ಶಾಖೆಯನ್ನ ತೆರೆಯಬೇಕು ಎಂದು ಹಿರಿಯ ಅಧಿಕಾರಿಗಳಿಗೆ ಗ್ರಾಮದ ಗುರು ಹಿರಿಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮನವಿಯನ್ನ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ Basavaraj Yalburgi, Murugan Soundarya Rajan, deputy manager Canara Bank Bagalkote, Lakkundi bank manager Sriharsha, Harlapur bank manager Prashanta K, Hanumesha Gangaravutara, Raju Bannangara, Mallikarjuna Bannangara, Aditya ಸಂಸ್ಥೆಯ ಸೂಪರ್ವೈಸರ್ ಸಿದ್ದು, ಸಚಿನ್ ಬ್ಯಾಂಕ್ ಮಿತ್ರರಾದ ರುದ್ರಗೌಡ ಗೌಡ್ರು, ಮಂಜುನಾಥ ಹರ್ತಿ ಹಾಗೂ ಮಹಿಳಾ ಸಂಘದ ಸದಸ್ಯರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. Yallappa H Babari, 9 Live News, Gadag.